ತಮಿಳುನಾಡಲ್ಲಿ ಸಂಚಲನ ಮೂಡಿಸಿದ ಅಣ್ಣಾಮಲೈ ಛಡಿಯೇಟು. ಏನಿದು ಹೊಸ ಅವತಾರ ಅಣ್ಣಾಮಲೈ I P ಎಸ್ರಿಂದ? ಮತ್ತೊಂದು ಅದ್ಭುತ ಶ್ಲಾಘನೀಯ ಕಾರ್ಯ ನಡೆದಿದೆ ತಮಿಳುನಾಡಲ್ಲಿ. ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಮಿತ್ರ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. ಇಂದು ತಮಿಳುನಾಡಲ್ಲಿ ಬೃಹತ್ ಸಂಚಲನವನ್ನು ಮೂಡಿಸಿದ್ದಾರೆ ಮಾಜಿ I P S ಅಧಿಕಾರಿ ಅಣ್ಣಾಮಲೈ ಕುಪ್ಪಸ್ವಾಮಿ ಅಣ್ಣಾಮಲೈ ಅವರತ್ತು ಮುರುಗನ್ ದೇವರಿಗೆ ವ್ರತವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕಪ್ಪ ಈ ಒಂದು ಆಚರಣೆಯನ್ನು ಕೈಗೆತ್ತಿಕೊಂಡಿದ್ದಾರೆ ಅಂದರೆ, ಅಣ್ಣಾ ಯೂನಿವರ್ಸಿಟಿ, ಚೆನ್ನೈಯಲ್ಲಿರುವ ಅಣ್ಣಾ ವಿಶ್ವವಿದ್ಯಾಲಯದಲ್ಲಿ ಹತ್ತೊಂಬತ್ತು ವರ್ಷದ ವಿದ್ಯಾರ್ಥಿನಿಯ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ. ಅದನ್ನು ಸರ್ಕಾರ ತನಿಖೆಗೆ ಒಳಪಡಿಸ್ತಾ ಇಲ್ಲ. ಯಾಕಪ್ಪ ಅಂದರೆ ಆ ಲೈಂಗಿಕ ದೌರ್ಜನ್ಯ ಕೊಟ್ಟಂತಹ ಆ ಆರೋಪಿ ಡಿ ಎಂ ಕೆ ಪಕ್ಷದ ಕಾರ್ಯಕರ್ತ ಅನ್ನತಕ್ಕಂತಹ ಆರೋಪವನ್ನು, ಗುರುತರವಾದಂಥ ಆರೋಪವನ್ನು ಅಣ್ಣಾಮಲೈ ಅವರು ಡಿ ಎಂ ಕೆ ಮೇಲೆ ಆಪಾದನೆ ಮಾಡಿದ್ದಾರೆ. ಅವರು ನಿನ್ನೆ ನಡೆಸಿದ ಮಾಧ್ಯಮಗೋಷ್ಠಿಯಲ್ಲಿ ಒಂದು ಮಾತನ್ನು ಹೇಳಿದರು. ಏನಪ್ಪ ಅಂತಂದರೆ, ನಾವು ಎಷ್ಟೇ ಒಂದು ಕಂಪ್ಲೇಂಟ್ ಕೊಟ್ಟರು ನಮ್ಮನ್ನ ಅರೆಸ್ಟ್ ಮಾಡಿದರು, ತನಿಖೆಗೆ ಒಳಪಡಿಸಲಿಲ್ಲ. ಆ ವಿದ್ಯಾರ್ಥಿಯ ಎಫ್ ಐ ಆರಲ್ಲಿ ಆ ವಿದ್ಯಾರ್ಥಿಯ ಗುರುತನ್ನು ಸಹ ಬಿಟ್ಕೊಟ್ಟಿದ್ದಾರೆ. ಯಾವುದೇ ಕಾರಣದಲ್ಲಿ ವಿಕ್ಟಿಮ್ ವಿಕ್ಟಿಮ್ ಆದಂತಹ ವಿದ್ಯಾರ್ಥಿಯ ಗುರುತು ಗುರುತುಗಳನ್ನು ಬಿಟ್ಕೊಡ್ಬಾರ್ದು. ಯಾಕಪ್ಪ ಅಂದರೆ ಈಗ ಒಂದು ಸಾರ್ವಜನಿಕ ವಲಯದಲ್ಲಿ ಆ ಒಂದು ಹೆಣ್ಣಿಗೆ ಅವಮಾನ ಮಾಡತಕ್ಕಂತಹ ಅಥವಾ ಅವಳನ್ನು ಟಾರ್ಗೆಟ್ ಮಾಡಿ ಕಿರುಕುಳ ಕೊಡುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದ ಕಾರಣ ಅಣ್ಣಾಮಲೈ ಕೂಡ ಒಬ್ಬ ಮಾಜಿ ಪೊಲೀಸ್ ಅಧಿಕಾರಿಯಾಗಿರ್ತಕ್ಕಂಥ ಕಾರಣ ಅವರಿಗೆ ಇದೊಂದು ನಿಯಮಗಳ ಬಗ್ಗೆ ಸರಿಯಾಗಿ ತಿಳ್ಕೊಂಡಿದ್ದಾರೆ. ಆದ ಕಾರಣ ಇವತ್ತು ಅವರು ನಿನ್ನೆ ಹೇಳಿದ ಹಾಗೆ ಮುರುಗನ್ ದೇವರಿಗೆ ವೃತವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಏನಪ್ಪ ಈ ವೃತ ಅಂದರೆ, ತಮಿಳುನಾಡಲ್ಲಿ ಮುರುಗನ್ ದೇವರಿಗೆ ಆದಂತಹ ಅಭಿಮಾನಿಗಳು ಹಾಗೂ ಆ ದೇವರಿಗೆ ನಡ್ತಕ್ಕಂಥ ಭಕ್ತಾದಿಗಳು ಬಹಳ ಕಟ್ಟುನಿಟ್ಟಿನಿಂದ ಪಾಲನೆ ಮಾಡ್ತಾರೆ. ಮೊದಲನೇದಾಗಿ ಅವ್ರು ಹೇಳಿದರು, ನಾನು ಆ ಹುಡುಗಿಗೆ ನ್ಯಾಯ ಸಿಗುವವರೆಗೂ ಹಾಗೂ ಡಿ ಎಂ ಕೆ ಅನ್ನೋ ಈ ಒಂದು ಸರ್ಕಾರ ಹೋಗುವ ತನಕನೂ ನಾ ಚಪ್ಪಲಿ ಧರಿಸುವುದಿಲ್ಲ ಅಂತಕ್ಕಂತಹ ಗುರುತರವಾದ ಒಂದು ವಾದವನ್ನು ಎಲ್ಲ ರಾಜ್ಯದ ಹಾಗೂ ದೇಶದ ಜನರ ಮುಂದೆ ಇಟ್ಟಿದ್ದಾರೆ. ಆ ಕಾರಣ ನಿನ್ನೆಯಿಂದ ಅವರು ಚಪ್ಪಲ್ ಕೂಡ ಧರಿಸಿಲ್ಲ. ಹಾಗೆ ಇವತ್ತು ಅವರ ಮನೆ ಕೊಯಂಬತ್ತೂರಿನ ಅವರ ನಿವಾಸ, ಅಧಿಕೃತ ನಿವಾಸದ ಮುಂದ್ಗಡೆ ಬೆಳಗ್ಗೆ ನಲವತ್ತೈದು ದಿವಸ ಉಪವಾಸ ವ್ರತವನ್ನು ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಹಾಗೆ ತಮಗೆ ಒಂದು ಚಡಿಯ ಮುಖಾಂತರ ಆರರಿಂದ ಏಳು ಏಟ್ಗಳನ್ನು ಬಡ್ಕೊಂಡ್ರು. ಎಂಟನೇ ಏಟನ್ನು ಒಂದು ಆ ಚಡಿಯಿಂದ ತಮ್ಮ ದೇಹಕ್ಕೆ ಬಾರಿಸಿಕೊಳ್ಳುವ ಮುನ್ನ ಬಿ ಜೆ ಪಿ ಕಾರ್ಯಕರ್ತರು ತಡೆದರು. ಇದೊಂದು ದೇಶಾದ್ಯಂತ ಸಂಚಲನ ಸೃಷ್ಟಿ ಮಾಡಿದೆ. ಈ ಒಂದು ಅಣ್ಣಾ ಯೂನಿವರ್ಸಿಟಿಯಲ್ಲಿ ಆಗಿರ್ತಕ್ಕಂತಹ ಒಂದು ಲೈಂಗಿಕ ದೌರ್ಜನ್ಯ, ಹೆಣ್ಣು ಸಮಾಜದ ಕಣ್ಣು, ಆ ಹೆಣ್ಣಿನ ಮೇಲೆ ಆಗಿರ್ತಕ್ಕಂತಹ ಈ ಒಂದು ಶಿಕ್ಷೆಯನ್ನು ನಾವು ಸಹಿಸೋದಿಲ್ಲ ಅಂತಕ್ಕಂಥ ಮಾತನ್ನು ಬಿ ಜೆ ಪಿ ರಾಜ್ಯಾಧ್ಯಕ್ಷ, ತಮಿಳುನಾಡು ಬಿ ಜೆ ಪಿ ರಾಜ್ಯಾಧ್ಯಕ್ಷ, ಯಂಗ್ ಟೈಗರ್ ಮಾಜಿ I P S Annamalai ಅವರು ಘೋಷಣೆ ಮಾಡಿದ್ದಾರೆ. ಇದು ಮೋದಿ, ಅಮಿತ್ ಶಾ ಅವರಿಗೂ ಕೂಡ ಒಂದು ಒಳ್ಳೆ ತಮಿಳುನಾಡಲ್ಲಿ ಬೇರೂರಲು ಒಂದು ಒಳ್ಳೆಯ ಅವಕಾಶ ಆಗ್ಬೋದು ಬಿ ಜೆ ಪಿ ಪಾರ್ಟಿಗೆ. ಯಾಕಂತಂದರೆ ತಮಿಳುನಾಡಿನ ಹಿಸ್ಟ್ರಿಯಲ್ಲಿ nationalistic politics is not greater than state and language ಅಂಥೇಳಿ ಒಂದು ಇರ್ತಕ್ಕಂತಹ ಈ ಒಂದು ದಿಸೆಯಲ್ಲಿ ಈ ಒಂದು ರಾಜ್ಯದ ಹಾಗೂ ಆ ತಮಿಳುನಾಡಿನಲ್ಲಿ ತಮಿಳೇತರ ಒಂದು ಪಕ್ಷ ಬಿ ಜೆ ಪಿ ಒಂದು ಅಧಿಕಾರದ ಚುಕ್ಕಾಣಿ ಹಿಡಿಯಲು ಮೊದಲ ಪ್ರಯತ್ನ ಯಶಸ್ವಿಯಾಗುವ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳ್ಬೋದು. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ವಿಶೇಷ ಸುದ್ದಿಗಳೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಕೆಲವೊಂದಿಷ್ಟು ಭಾವಚಿತ್ರಗಳನ್ನು ನಿಮಗೆ ತೋರಿಸ್ತೀನಿ ಕೊನೆಯಲ್ಲಿ. ನೋಡಿ, ಇಲ್ಲಿ ಇದೊಂದು ಚಿತ್ರದಲ್ಲಿ ನೋಡ್ತಾ ಇರ್ಬೋದು, ಅವರ ದೇಹವನ್ನು ದಂಡನೆ ಅಂದರೆ ಅವನ ಚಡಿ ಮುಖಾಂತರ ಏಟನ್ನು ತೆಗೆದುಕೊಳ್ತಾ ಇದ್ದಾರೆ ಅಣ್ಣಾಮಲೈ ಮಾಜಿ I P S ಅಧಿಕಾರಿಗಳು. ಧನ್ಯವಾದಗಳು ಸ್ನೇಹಿತರೆ.